Amit Shah ಹೇಳ್ತಾ ಇರೋದೇ ಅವನೊಬ್ಬ ಮೂರ್ಖ ಗೃಹ ಮಂತ್ರಿ ಅಂತ ನಾವು ಹೇಳ್ಬೇಕಾಗ್ತಿದೆ.
ನೀವು ಪ್ಯಾಸನ್ ಅನ್ನೋ ಪದವನ್ನು ಯಾಕೆ ಬಳಸಿದ್ರಿ? ನಿಮಗೆ ಅಂಬೇಡ್ಕರ್ ಪ್ಯಾಸನ್, ನಮಗೆ ಪ್ರಾಣ. ಇಡೀ ಬಹುತ್ವದ ಭಾರತಕ್ಕೆ ಪ್ರಾಣ ಇದ್ದಾಗೆ. ಜನವರಿ 26ನೇ ತಾರೀಕು ನೀವು ಧ್ವಜಾರೋಹಣ ಮಾಡ್ತಿರಲ್ಲ, ರಾಷ್ಟ್ರವಂದನೆ ಮಾಡ್ತಿರಲ್ಲ, ಆ ಧ್ವಜ ಅನುಮೋದನೆ ಮಾಡಿದ್ದು ಯಾರು? ಪ್ಯಾಸನ್ ಅವ್ರು ಮಾಡಿದ್ರಾ? ಅಂಬೇಡ್ಕರೇ ಅನುಮೋದನೆ ಮಾಡಿದ್ದು. ನಿಮ್ಮ ಪ್ಯಾಸನ್ ಹೀರೋಗಳು ಸಾರ್ವರ್ಕರು, ಗೋಳ್ವರ್ಕರ್, ನಿಮ್ಮ ಪ್ಯಾಸನ್ ಹೀರೋಗಳು ಇದಾರಲ್ಲ, ಅವ್ರು ಮಾಡಿಲ್ಲ. ಕ್ಷಮೆ ಕೇಳಲಿಲ್ಲ ಅಂದರೆ ದೆಹಲಿಗೆ ಲಕ್ಷಾಂತರ ಜನ ಬರ್ತಾ ಇದ್ದೀವಿ.
ಗೊತ್ತಿದ್ದು ಜಾಡ್ಪತ್ನಾಗಿರುವಂಥ ಒಬ್ಬ ಗುಂಡ, ಒಬ್ಬ ಗಡಿಪಾರಾಗಿದ್ದಂಥ ಗೃಹ ಮಂತ್ರಿ Amit Shah ಇವತ್ತು ಬಾಬಾ ಸಾಹೇಬರ ಹೆಸರು ಹೇಳಕ್ಕೆ BJPಯವ್ರಿಗಾಗಲಿ ಮತ್ತು Amit Shah ಆಗಲಿ ಅವ್ರಿಗೆ ಯೋಗ್ಯತೆ ಇಲ್ಲ.
ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಗೃಹ ಮಂತ್ರಿ ಶಾ ಅವರಿಗೆ ನಾವು ಧಿಕ್ಕಾರ ಹೇಳೋದ್ರ ಜೊತೆಗೆ ಅವರು ಈ ದೇಶದ ಗೃಹ ಮಂತ್ರಿ ಆಗಲಿಕ್ಕೆ ನಾಲಾಯಕು. Mysuru ಇವತ್ತು ಬಂದಾಗಿದೆ, ಮುಂದಿನ ದಿವಸ ಇಡೀ ಕರ್ನಾಟಕ ಬಂದಾಗ್ಬೋದು.
Amit Shah ಅಂದ್ ವರ್ಗ ಇದೆಯಲ್ಲ, BJP and ideology ಇಟ್ಕೊಂಡಿರೋ ವರ್ಗ ಇದೆಯಲ್ಲ, ಅವರು ಭಾರತದಲ್ಲಿ ವಾಸ ಮಾಡೋದಕ್ಕೆ ಅನ್ಫಿಟ್.
ಅದೇ ಇವತ್ತು ನಿಮಗೆ ನಾಚಿಕೆ ಆಗಲ್ಲ? ಇದೆಲ್ಲ ಸುಳ್ಳು ಹೇಳ್ಕೊಂಡು ನಿಂತಿದ್ದೀರಲ್ಲ, ಏನು ಕ್ರಮ ತಗೊಂಡಿದ್ದೀರ Amit Shah ಮೇಲೆ? ನಿಮಗೆ ನಾಚಿಕೆ ಮಾನ ಮರಿದ್ರೆ ಮೊದಲು Amit Shah ಅವ್ರ ಮೇಲೆ ಕ್ರಮ ತಗೊಂಡು ಇದೆಲ್ಲ ಸುಳ್ಳು ಹೇಳಕ್ಕೆ ನಮ್ಮ ಮುಂದೆ ಬರ್ಬೇಕು ನೀವು.
Amit Shah ಅವರು ಮಾಡಿರ್ತಕ್ಕಂಥದ್ದು ಒಂದು 5 ನಿಮಿಷಗಳ ಕಾಲ ಅವರು ಒಂದು ವಿವೇಚನೆ ಮಾಡಿದ್ರೆ ತಾನು ಈ ಥರ ಮಾತಾಡಬಾರ್ದಾಗಿತ್ತು ಅನ್ನುವಂಥ ಮನವರಿಕೆ ಅವ್ರಿಗೆ ಆಗ್ಬೋದು.
ಮೋದಿ ಅವರಿಗೆ ಮೊದಲನೇ ಸೋಲನ್ನು ಕೊಟ್ಟವರು ರೈತರು. ಅದೇ ದಾರಿಯಲ್ಲಿ ಕೂಡ ಈ ಶೋಷಿತ ಸಮಾಜ ಹೋಗುತ್ತೆ. ಬಾಬಾ ಸಾಹೇಬ್ರಿಗೆ ಆದಂಥ ಅವಮಾನ ಇಡೀ ರಾಷ್ಟ್ರಕ್ಕೆ ಅವಮಾನ ಮಾಡಿದ್ದಾರೆ. ಈ ರಾಷ್ಟ್ರದ ಜನ ಸುಮ್ಮನೆ ಕೂರೋದಿಲ್ಲ ಅಂತ.
ಇಡೀ ದೇಶದಲ್ಲಿ ಅಶಾಂತಿ ಸೃಷ್ಟಿಯಾಗಿದೆ. ಜಾತಿ ಧರ್ಮಗಳ ಮಧ್ಯೆ ಮಧ್ಯೆ ದ್ವೇಷ ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಕೇಂದ್ರ ಗೃಹ ಸಚಿವ Amit Shah ಅವರ ಹೇಳಿಕೆಯನ್ನು ಖಂಡಿಸಿ ರಾಜ್ಯಾದ್ಯಂತ ಅನೇಕ ಪ್ರತಿಭಟನೆಗಳನ್ನು ನಡೆದಿದ್ದನ್ನು ನಾವು ಗಮನಿಸಿದ್ವಿ. ಇವತ್ತು ಅದರ ಪೂರಕವಾಗಿ Mysuru ಬಂದ್ ಚಳವಳಿಯನ್ನು ಹಮ್ಮಿಕೊಂಡಿದ್ದು ದಲಿತ ಸಂಘರ್ಷ ಸಮಿತಿಯವರಾಗಿರ್ಬೋದು ಅಥವಾ ಬೇರೆ ಬೇರೆ ಪಕ್ಷದವರಾಗಿರ್ಬೋದು, ಎಲ್ಲರೂ ಸೇರಿ ಈ ಒಂದು ಸಂಘಟನೆಗೆ ಜೊತೆಗೆ ಈ ಒಂದು ಪ್ರತಿಭಟನೆಗೆ ಮತ್ತು Mysuru ಬಂದ್ಗೆ ಕರೆ ನೀಡಿ ಇವತ್ತು Mysuru ಬಂದ್ನ ಹಮ್ಮಿಕೊಂಡಿದ್ದಾರೆ. ನಾನಿವತ್ತು Mysuru ಇನ KSRTC bus ಸ್ಟ್ಯಾಂಡ್ನಲ್ಲಿದ್ದೇನೆ, ಅಂದರೆ ಸಬರ್ ಬಸ್ ಸ್ಟ್ಯಾಂಡ್ನಲ್ಲಿದ್ದೇನೆ. ನಾವಿವತ್ತು ಗಮನಿಸ್ಬೋದು, Mysuru ಇನಿಗೆ ಬಂದು ನಿಲ್ಲಬೇಕಾದಂಥ ಎಲ್ಲ ಬಸ್ಗಳು ಕೂಡ ನಿರ್ಬಂಧವನ್ನು ಹೇರಿದ್ದು, ಬಸ್ಗಳ ವ್ಯವಸ್ಥೆ ಇಲ್ಲದೆ ಪ್ರಯಾಣಿಕರು ಕಷ್ಟವನ್ನು ಪಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಈ ಸಬರ್ಬನ್ ಬಸ್ ಸ್ಟ್ಯಾಂಡ್ನಲ್ಲಿ ರಾಜ್ಯದ ಅನೇಕ ಜಿಲ್ಲೆಯ ಬಸ್ಗಳು ಬಂದು ನಿಲ್ತಾ ಇರುವಂಥ ಒಂದು ವಿಶೇಷವಾದ ಬಸ್ ಸ್ಟ್ಯಾಂಡ್ ಇದಾಗಿದ್ದು, ಏನು Mysuru, ಚಾಮರಾಜನಗರ ಒಂದು ಕಡೆ, ಈ ಕಡೆ ಹೋದರೆ ಮಂಡ್ಯ, ಮದ್ದೂರು, ಇನ್ನು ಮುಂದ್ಗಡೆ ಹೋದರೆ ಮಂಗಳೂರು, ಮಡಿಕೇರಿ, ಹಾಸನ, ಈ ರೀತಿ ಬೇರೆ ಬೇರೆ ಜಿಲ್ಲೆಗಳಿಗೆ ಬರಬೇಕಾದಂಥ ಹೋಗಬೇಕಾದಂಥ ಬಸ್ಗಳು ಎಲ್ಲವೂ ಕೂಡ ಬಂದು ನಿಲ್ಲುವಂಥ ಒಂದು ವಿಶೇಷವಾದ ಬಸ್ ಸ್ಟ್ಯಾಂಡ್ ಇದಾಗಿದ್ದು, ಇಲ್ಲಿಗೆ ಅನೇಕ ಜನರು ಪ್ರತಿನಿತ್ಯವೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಸೇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಆದರೆ ಇವತ್ತು ಏನು Amit Shah ಅವರ ಹೇಳಿಕೆಯನ್ನು ಖಂಡಿಸಿ Mysuru ಬಂದ್ ಚಳವಳಿಯನ್ನು ಹಮ್ಮಿಕೊಂಡಿರೋ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಕಡೆ ಕೂಡ ಬಸ್ಗಳ ವ್ಯವಸ್ಥೆಯನ್ನು ಸ್ಥಗಿತಗೊಳಿಸಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಈ ಸಬರ್ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಗಳ ವ್ಯವಸ್ಥೆ ಇಲ್ಲದೆ ಪ್ರಯಾಣಿಕರು ಪರದಾಡುವಂಥ ಪರಿಸ್ಥಿತಿ ಉಂಟಾಗಿರೋದ್ರಿಂದ ಆಟೋ ಚಾಲಕರು ಕೂಡ ಒಂದಕ್ಕೆ ಡಬಲ್ ರೇಟನ್ನು ಕೇಳ್ತಾ ಇದ್ದಾರೆ. ಅಂದರೆ 100 ರೂಪಾಯಿ ಕೊಳ್ಳೋ ಜಾಗದಲ್ಲಿ 200 ರೂಪಾಯಿ ಅಂತೆ ತಮ್ಮ ಏನು ಹಣವನ್ನು ಪಡಿತಾರೆ, ಹಣವನ್ನು ಹೆಚ್ಚಳ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಕಾರಣ ಏನು ಅಂತ ಕೇಳೋಕೆ ಹೋದರೆ, ಇಲ್ಲಿ ಸ್ಟ್ರೈಕ್ ನಡೀತಾ ಇರೋದ್ರಿಂದ ಸುತ್ತಿ ಬಳಸ್ಕೊಂಡು ನಾವು ಓಡಾಡಬೇಕಾಗುತ್ತೆ. ನಿಮ್ಮನ್ನು ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಿಡಬೇಕು ಅಂದರೆ ಅಲ್ಲಿ ಕೂಡ ಅಲ್ಲಿ ತನಕ ಹೋಗೋ ತನಕ ನಾವು ಬ್ಯಾರಿಗೇಟ್ಗಳನ್ನು ಎದುರಿಸಬೇಕಾಗುತ್ತೆ. ಬೇರೆ ಬೇರೆ ರಸ್ತೆಯನ್ನು ಸುತ್ಕೊಂಡು ಸುತ್ಕೊಂಡು ಹೋಗೋ ವಿಚಾರದಿಂದ ನಾವು ಹಣವನ್ನು ಡಬಲ್ ಕೇಳ್ತಾ ಇದ್ದೀವಿ ಅಂತ ಆಟೋ ಚಾಲಕರುಗಳು ಜನಸಾಮಾನ್ಯರಿಂದ ಹೆಚ್ಚು ಹಣವನ್ನು ವಸೂಲಿ ಮಾಡೋದಕ್ಕೆ ಮುಂದಾಗಿದ್ದರೆ, ಇನ್ನೊಂದು ಕಡೆ ಬಸ್ ಪ್ರಯಾಣಿಕರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅನ್ನೋದನ್ನ ತಿಳಿದೇ ಇಲ್ಲಿ ಒದ್ದಾಡ್ತಾ ಇರೋದನ್ನ ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಇಲ್ಲಿ ಎಷ್ಟೋ ಜನಕ್ಕೆ ಇವತ್ತು ಸ್ಟ್ರೈಕ್ ಇದೆ, Mysuru ಬಂದ್ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಪ್ರಮುಖವಾಗಿ ಇಲ್ಲಿ ಬರುವಂಥ ಮಹಿಳೆಯರು ಫ್ರೀ ಬಸ್ ಇರುತ್ತೆ ಅನ್ನೋ ಉದ್ದೇಶದಿಂದ ಎಲ್ಲೋ ಹೋಗಬೇಕು ಅಂತ ಬಂದಿದ್ದಾರೆ. ಆದರೆ ಬಸ್ಗಳ ವ್ಯವಸ್ಥೆ ಇಲ್ಲದೆ ಅವರು ಕೂಡ ಪರದಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆ ಹೇಳೋದಾದರೆ ಇವತ್ತಿನ ಈ ಬಂದ್ ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 4 ಗಂಟೆಗಳವರೆಗೂ ಕೂಡ ನಡೆಯುತ್ತೆ. ಅದಕ್ಕೆ ಪೂರಕವಾಗಿ ದಲಿತ ಸಂಘರ್ಷ ಸಮಿತಿಯವರಾಗಿರ್ಬೋದು, BSP ಪಕ್ಷದವರಾಗಿರ್ಬೋದು, ಜೊತೆಗೆ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ಸಬರ್ಬನ್ ಬಸ್ ಸ್ಟ್ಯಾಂಡ್ನಲ್ಲಿ ಸೇರಿದ್ದು ಬಂದ್ಗೆ ಎಲ್ಲ ರೀತಿ ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ Amit Shah ಅವರ ಭಾವಚಿತ್ರವನ್ನು ಹಿಡಿದು ಅವರಿಗೆ ಅಣಕ ಮಾಡುವ ನಿಟ್ಟಿನಲ್ಲಿ ಅನೇಕ ಘೋಷಣೆಗಳನ್ನು, ಅಂದರೆ ಅವರ ವಿರುದ್ಧವಾಗಿ ಘೋಷಣೆಗಳನ್ನು ಕೂಗ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಆದರೆ ಎಲ್ಲ ಗ್ರಂಥಕ್ಕಿಂತ ಪವಿತ್ರವಾದ ಗ್ರಂಥ ಅಂದರೆ ಅದು ಕಾನ್ಸ್ಟಿಟ್ಯೂಷನ್ನು, ಸಂವಿಧಾನ. ಆ ಸಂವಿಧಾನದಿಂದ ಇವತ್ತು ಇಡೀ ರಾಷ್ಟ್ರದಲ್ಲಿ ಪ್ರಗತಿ ಸಾಧಿಸಿದೆ, ಶಾಂತಿ ನೆಮ್ಮದಿ ಇದೆ, ಎಲ್ಲ ಜನಾಂಗವೂ ಕೂಡ ಸರ್ವ ಜನಾಂಗದ ಶಾಂತಿ ತೋಟದಿದ್ದಾರೆ. ಆದರೆ ಸಂವಿಧಾನ ರಚನೆ ಮಾಡಿದಂಥ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಗೃಹ ಮಂತ್ರಿ ಶಾ ಅವರಿಗೆ ನಾವು ಧಿಕ್ಕಾರ ಹೇಳೋದ್ರ ಜೊತೆಗೆ ಅವರು ಈ ದೇಶದ ಗೃಹ ಮಂತ್ರಿ ಆಗಲಿಕ್ಕೆ ನಾಲಾಯಕು, ಅವರು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ. ಆದ್ದರಿಂದ ಇಡೀ Mysuru ಇವತ್ತು ಬಂದಾಗಿದೆ, ಮುಂದಿನ ದಿವಸ ಇಡೀ ಕರ್ನಾಟಕ ಬಂದಾಗ್ಬೋದು. ಆದ್ದರಿಂದ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಗೃಹ ಮಂತ್ರಿ, ಒಂದು ರಾಷ್ಟ್ರದ ನೆಮ್ಮದಿ ಶಾಂತಿ ಸುಖವನ್ನು ಕಾಪಾಡ್ತಕ್ಕಂಥ ಗೃಹ ಮಂತ್ರಿ ಇಂಥ ಹೇಳಿಕೆ ನೀಡಿ ಅಶಾಂತಿ ವಾತಾವರಣ ಸೃಷ್ಟಿ ಮಾಡೋದ್ರಿಂದ, ಅಲ್ಲೋಲ ಕಲ್ಲೋಲ ಮಾಡೋದ್ರಿಂದ ಇದನ್ನು ಅವರು ಗೃಹ ಮಂತ್ರಿ ಹೇಳೋದಕ್ಕೆ ನಾಲಾಯಕು, ರಾಜೀನಾಮೆ ಕೊಡಬೇಕು ಅಂತ ಹೇಳ್ತೀವಿ. ಆದ್ದರಿಂದ ಇಡೀ Mysuru ಇವತ್ತಿನ ದಿವಸ ಬಂದ್ ಸ್ವಯಂ ಪ್ರೇರಿತರಾಗಿ ಬಂದ್ ಆಚರಣೆ ಮಾಡಿದ್ದಾರೆ. ಆದ್ದರಿಂದ ನಾವು ಕಾನ್ಸ್ಟಿಟ್ಯೂಷನ್ ಪರ, ಸಂವಿಧಾನದ ಪರ, ಅಂಬೇಡ್ಕರ್ ಪರ, ಅಂಬೇಡ್ಕರ್ ಗೌರವ ಸೂಚಿಸಿ ನಾವು ಇವತ್ತು ಈ ಒಂದು ಮುಷ್ಕರ ಮಾಡ್ತಾಯಿದ್ದೀವಿ.
Mysuru ಇನ ವಿವಿಧ ಸಂಘಟನೆಗಳು BJP ಐಡಿಯಾಲಜಿಯನ್ನು ವಿರೋಧಿಸಂತ ನಮ್ಮೆಲ್ಲ ಅಣ್ತಮ್ಮದಿರು Mysuru ಬಂದ್ಗೆ ಕರೆ ಕೊಟ್ಟಿದ್ರು ಮೊನ್ನೆ. ಕಾರಣ, Amit Shah ರಾಜ್ಯಸಭೆಯಲ್ಲಿ ವಿಶ್ವದ ಶ್ರೇಷ್ಠ ಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬರೀ ಕೆಟ್ಟದಾಗಿ ಅವ್ರ ಪ್ರೊಫೈಲ್ ಬಗ್ಗೆ ಮಾತಾಡಿದಂಥದ್ದು.
ಅಂಬೇಡ್ಕರ್ ಹೇಳೋ ಹೆಸರು ಹೇಳೋ ಬದಲು ಯಾವ್ದಾದ್ರು ದೇವಸ್ಥಾನದ ದೇವರ ಹೆಸರು ಹೇಳಿದ್ರೆ ನಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಭಾರತೀಯರಿಗೆ ಸಂವಿಧಾನನೇ ದೇಗುಲ, ಅಂಬೇಡ್ಕರೇ ದೇವರು. Beyond that there is no other. Amit Shah ಅಂದ್ ವರ್ಗ ಇದೆಯಲ್ಲ, BJP and ideology ಇಟ್ಕೊಂಡಿರೋ ವರ್ಗ ಇದೆಯಲ್ಲ, ಅವರು ಭಾರತದಲ್ಲಿ ವಾಸ ಮಾಡೋದಕ್ಕೆ ಅನ್ಫಿಟ್, ಭಾರತದಲ್ಲಿ ನಾಗರಿಕರಾಗೋದಕ್ಕೂ ಕೂಡ ಅನ್ಫಿಟ್. ಯಾಕೆ ಅಂತಂದರೆ ಯಾವ ದೇಶದ ಮನುಷ್ಯ ಆ ದೇಶದ ಸಂವಿಧಾನವನ್ನು ಗೌರವಿಸಲ್ವೋ ಆ ವ್ಯಕ್ತಿ ಈ ದೇಶದಲ್ಲಿ ಬದುಕು ಮಾಡೋದಕ್ಕೆ, ಯಾವುದೇ ಅಧಿಕಾರ ಅನುಭವಿಸೋದಕ್ಕೆ ಅಸಾಧ್ಯ. ಇವರು ಅಂಬೇಡ್ಕರ್ ಅವರ ಹೆಸರಿಗೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾರೆ. Amit Shah ಹಿನ್ನೆಲೆ ಏನು? Amit Shah ಹಿನ್ನೆಲೆ ಏನು? ಈ ಜಗತ್ತು ಗೊತ್ತಿದೆ Amit Shah ಹಿನ್ನೆಲೆ ಏನು ಅಂತ. 18-19 FIR ಇರುವಂಥ ಒಬ್ಬ ಮನುಷ್ಯ ಈ ದೇಶದ ಹೋಮ್ ಮಿನಿಸ್ಟರ್ ಆಗ್ತಾನೆ. ಮತ್ತೆ ಹಿಂದೆ ಗಡಿಪಾರಾದ ವ್ಯಕ್ತಿ ಈ ದೇಶದ ಹೋಮ್ ಮಿನಿಸ್ಟರ್ ಆಗ್ತಾನೆ. ಜೊತೆಗೆ ರಾಜ್ಯಸಭೆಯಲ್ಲಿ ಮಾತಾಡಿದಂಥ Amit Shah ನನ್ನ ಹೇಳಿಕೆಯನ್ನ ಕೆಲವರು ತಿರುಚಿದ್ದಾರೆ ಅಂತ ಹೇಳ್ತಾನೆ. ಅಪ್ಪ Amit Shah, ನಿನ್ನ ಹೇಳಿಕೆನ ಯಾರೂ ತಿರ್ಚಕ್ ಸಾಧ್ಯವಿಲ್ಲ. ಯಾಕೆ ಅಂದರೆ ರೆಕಾರ್ಡ್ ಇದೆ. ರಾಜ್ಯಸಭೆಯಲ್ಲಿ ಪ್ರತಿಯೊಂದು ನಡೆಯುವಂಥದ್ದು, ಲೋಕಸಭೆಯಲ್ಲಿ ಪ್ರತಿಯೊಂದು ನಡೆಯೋದು ಸರ್ಕಾರನೇ, ಅವರದೇ ಸರ್ಕಾರ ರೆಕಾರ್ಡ್ ಮಾಡುತ್ತೆ, ವಿಡಿಯೋ ಮಾಡುತ್ತೆ. ಅದು 20 ವರ್ಷಗಳ ಕಾಲ ಅದು ರೆಕಾರ್ಡಾಗಿ ಉಳಿಯುತ್ತೆ. ಅಷ್ಟೇ ಅಲ್ಲ, ವಿಡಿಯೋ ರೆಕಾರ್ಡ್ ಜೊತೆಗೆ ರೈಟಿಂಗ್ ರೆಕಾರ್ಡು ಇರುತ್ತೆ. ರಾಜ್ಯಸಭೆಯಲ್ಲಿ ಯಾರೇ ಮಾತಾಡಿದ್ರು, ನೀ ಮಾಡಿದ ಮಾತು, ನೀ ಆಡಿದ ಮಾತು ನೀನೇ ಒಂದ್ಸರಿ ಪ್ಲೇ ಮಾಡಿ ನೋಡಿದ್ರೆ ವಿಡಿಯೋದಲ್ಲಿ ಸತ್ಯ ಏನು ಅಂತ ಗೊತ್ತಾಗುತ್ತೆ.
ಇಂದು ನಡೀತಾ ಇರತಕ್ಕಂಥ Mysuru ಬಂದ್ಗೆ Mysuru ನಗರ ಕಾಂಗ್ರೆಸ್ ಸಮಿತಿ, ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರುಗಳು ನಿನ್ನೆ ನಾವು ಸಭೆ ನಡೆಸಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘಟನೆಗಳಿದೆ, ಅವು ಕರೆದಿರತಕ್ಕಂಥ Mysuru ಬಂದ್ಗೆ ನಾವು ಎರಡು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಾಗಿ ಸಂಪೂರ್ಣವಾದ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಜೊತೆಯಲ್ಲಿ ನಾವು ನಮ್ಮ ಕಾಂಗ್ರೆಸ್ ಕಚೇರಿ ಮುಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ 4 ಧರ್ಮದ ಧರ್ಮಗುರುಗಳನ್ನು ಜೊತೆಯಲ್ಲಿ ಕರ್ಕೊಂಬಂದು ಇವತ್ತು ಮೆರವಣಿಗೆ ಮುಖಾಂತರ ಬಂದ್ಗೆ ಬೆಂಬಲವನ್ನು ಘೋಷಿಸಿದ್ದೇವೆ. ಈಗ ಟೀಕೆ ಮಾಡೋರಿಗೆ ಬೇರೆ ಕೆಲಸ ಇಲ್ಲ, ಟೀಕೆ ಮಾಡೋರಿಗೆ ಟೀಕೆ ಮಾಡ್ತಾನೆ ಇರಲಿ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಜಾತ್ಯತೀತ ಪಕ್ಷದ ನಿಲುವಿನ ಮೇಲೆ ನಿಂತಿರತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷ ಇದು. ಯಾವುದೇ ಜಾತಿ ಯಾವುದೇ ಧರ್ಮಕ್ಕೆ ಅನ್ಯಾಯ ಆದಾಗಲೂ ಕೂಡ ಕಾಂಗ್ರೆಸ್ ಪಕ್ಷ ಅವ್ರ ಪರವಾಗಿ ಇರ್ತಿದೆ ಅನ್ನತಕ್ಕಂಥದ್ದನ್ನ ಇವತ್ತು ನಾವೇನು ಬೆಂಬಲ ಘೋಷಿಸಿದ್ದೀವಿ, ಇದೇ ಸಾಕ್ಷಿ ಆಗುತ್ತೆ. 26ನೇ ತಾರೀಕು ಏನು ಈ ದೇಶದ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗಿಯಾಗ್ತಾನೆ ಅಂತ Amit Shah ಹೇಳ್ತಾ ಇರೋದೇ ಅವನೊಬ್ಬ ಮೂರ್ಖ ಗೃಹ ಮಂತ್ರಿ ಅಂತ ನಾವು ಹೇಳ್ಬೇಕಾಗ್ತಿದೆ. ಇಂಥ ಕಾರ್ಯಕ್ರಮದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಮಧ್ಯಪ್ರದೇಶ, ರಾಷ್ಟ್ರಪತಿಗಳು ಮಧ್ಯಪ್ರದೇಶ ಇಂಥ ಕಾರ್ಯಕ್ರಮದ ಭಾಗಿಯಾಗೋ ಸರಿಗಿಲ್ಲ ಅನ್ನತಕ್ಕಂಥ ಸೂಚನೆ ಕೊಡಬೇಕು ಅಂತೇಳಿ ನಾವು ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ, ಗೌರವಾನ್ವಿತ ರಾಷ್ಟ್ರಪತಿಗಳಲ್ಲಿ ವಿನಂತಿ ಮಾಡ್ತೀವಿ.
ಬಹುಶಃ ಈ ದೇಶ Mysuru ಭಾಗದಲ್ಲಿರ್ತಕ್ಕಂಥ ಜನ ಭಾಳ ಶಾಂತಿ ಪ್ರಿಯರು.
ಅವ್ರಿಗೆ ಯಾವುದೇ ರೀತಿಯಾದಂತಹ ಗೊಂದಲ ಇರ್ಬೋದು, ಏನು ಬೇಕಾಗಿಲ್ಲ. ನೆಮ್ಮದಿಯಾದ ಜೀವನ, ಆ ನೆಮ್ಮದಿಯಾದ ಜೀವನ ಬೇಕಾಗಬೇಕಂದ್ರೆ ಸಂವಿಧಾನದ ರಕ್ಷಣೆ ಭಾಳ ಮುಖ್ಯ ಅನ್ನೋದನ್ನು Mysuru ಇನ ಜನ ತಿಳ್ಕೊಂಡಿದ್ದಾರೆ. ಇವತ್ತು Mysuru ಇನ ಜನರು ಅಂಗಡಿ ಮುಂಗಟ್ಟುಗಳಿರ್ಬೋದು, ಇವತ್ತೆಲ್ಲ ಬಾಗಿಲುಗಳನ್ನ ಹಾಕೊಳ್ಳೋದ್ರ ಮುಖಾಂತರ ಈ ಒಂದು ಬಂದ್ಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಯಾಕಂದರೆ ಈ ದೇಶದಲ್ಲಿರ್ತಕ್ಕಂಥ ಅರ್ಧದಷ್ಟು ಜನಸಂಖ್ಯೆ ಮಹಿಳಾ ಮತದಾರರ, ಮಹಿಳಾ ಜನಸಂಖ್ಯೆಗೆ ಇವತ್ತು ಸ್ವಾತಂತ್ರ್ಯದ ಸಮಾನತೆ, ಶೈಕ್ಷಣಿಕ ಸಮಾನತೆ, ಆರ್ಥಿಕ ಸಮಾನತೆ, ರಾಜಕೀಯ ಸಮಾನತೆ ಯಾರಾದರೂ ಕೊಟ್ಟಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ದೇವರು ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು BJP ಅವ್ರಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಇಚ್ಛಿಸ್ತೀನಿ. ಮೋದಿಯವರೇ, ತಾವು ಪ್ರಧಾನಮಂತ್ರಿಗಳು, ನಿಮ್ಮದೇ ಸಂಸತ್ನಲ್ಲಿ ಇರ್ತಕ್ಕಂಥ ಸಂಸದರಾಗಿರ್ತಕ್ಕಂಥ Amit Shah ಅವರು ಅಂಬೇಡ್ಕರ್ ಅವರ ವಿಚಾರದಲ್ಲಿ ಬಹಳ ಕೀಳಾಗಿ ಮಾತನಾಡ್ತಾರೆ. ಆದರೆ ತಾವು ಒಂದೇ ಒಂದು ಮಾತನ್ನು ಕೂಡ ಪ್ರತಿಕ್ರಿಯೆ ನೀಡೋದಿಲ್ಲ. ಯಾವುದೇ ದೇಶದಲ್ಲಿ, ಯಾವುದೇ ದೂರ ದೇಶದಲ್ಲಿ ನಡೀತಕ್ಕಂಥ ಘಟನೆಗಳಿಗೆ ತಾವು ಪ್ರತಿಕ್ರಿಯೆಯನ್ನು ಟ್ವಿಟರಲ್ಲಿ ಟ್ವೀಟ್ ಮಾಡ್ತೀರಿ, ಟ್ವಿಟರಲ್ಲಿ. ಆದರೆ ಇವತ್ತು ಇಂಥ ಒಂದು ಅನಾಹುತ ನಡೆದರೂ ಕೂಡ ತಮಗೆ ಒಂದಿಷ್ಟು ಕಾಳಜಿ ಇದ್ದಿದ್ರೆ ಈಗಾಗಲೇ Amit Shah ಅವ್ರನ್ನ ಬಹಿರಂಗವಾಗಿ ಕ್ಷಮಾಪಣೆ ಕೇಳಲಿಕ್ಕೆ ತಾವು ಆಗ್ರಹ ಮಾಡಬೇಕಾಗಿತ್ತು ಮತ್ತು ಸಂಸತ್ ಸ್ಥಾನದಿಂದ ಅವ್ರು ಹಂಗೆ ಮಾಡಲಿಲ್ಲ ಅಂದರೆ ವಜಾ ಮಾಡಬೇಕಾಗಿತ್ತು. ಇವತ್ತು ದೇಶದಲ್ಲಿ ಇವತ್ತು ಬಹು ಬಹು ಸಮಾಜ ಏನಿದೆ ಅಂದರೆ ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಜನ, ಬಡವರು, ಮಹಿಳೆಯರು, ದಲಿತರು, ರೈತಾಪಿ ವರ್ಗ ಎಲ್ಲರೂ ಕೂಡ ಇವತ್ತು ಸಂವಿಧಾನದ ರಕ್ಷಣೆ ಅಡಿಯಲ್ಲಿ ಬಹಳಷ್ಟು ಜೀವನವನ್ನು ಮಾಡ್ತಾ ಇದ್ದೇವೆ. ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ, ತಮಗೆ ನಿಜವಾಗಲೂ ಅಂಬೇಡ್ಕರ್ ಬಗ್ಗೆ ಕಾಳಜಿ, ಸಂವಿಧಾನದ ಮೇಲೆ ಕಾಳಜಿ ಇದ್ದರೆ ಅವ್ರ ಮೇಲೆ ಕ್ರಮವನ್ನು ಜರುಗಿಸ್ಬೇಕು, ಅವ್ರನ್ನ ಈ ಕೂಡಲೇ ಸಂಸತ್ ಸ್ಥಾನದಿಂದ ವಜಾ ಮಾಡಬೇಕಂತೇಳಿ ನಾನು ಆಗ್ರಹ ಮಾಡ್ತೇನೆ. ನೋಡಿ, ಇದು ಸುಳ್ಳು ಸುದ್ದಿ, ಸುಳ್ಳಿನ ಸರಮಾಲೆಯನ್ನೇ ಹೇಳ್ಕೊಂಡು ಸುಳ್ಳು ಹೇಳೋದೇ ಅವ್ರದ್ದು ಕಾಯಕ. ಯಾರ್ದು? BJP ಅವ್ರದ್ದು. ಯಾವತ್ತೂ ಕೂಡ ಅಂಬೇಡ್ಕರ್ ಅವ್ರನ್ನ ಒಪ್ಕೊಳ್ಳಿಲ್ಲ. ಅಂಬೇಡ್ಕರ್ ಅವ್ರನ್ನ ಸಂವಿಧಾನ ರಚನೆ ಮಾಡ್ಲಿಕ್ಕೆ ಯಾರು ಅವಕಾಶ ಕೊಟ್ಟಿದ್ದು? ಚುನಾವಣೆಗೆ ನಿಂತಾಗ ಅವರು ಬೇರೆ ಪಕ್ಷದಿಂದ ಅಂಬೇಡ್ಕರ್ ಅವರು ನಿಂತ್ಕೋತಾರೆ, ಆಯ್ತಾ? ಆವಾಗ ಕಾಂಗ್ರೆಸ್ ಪಕ್ಷದಿಂದಲೇ ಅವ್ರನ್ನ ಅಭ್ಯರ್ಥಿ ಮಾಡ್ಬೇಕಂತ ಭಾಳಷ್ಟು ಪ್ರಯತ್ನ ನಡೆದ್ರು ಕೂಡ ಆಗಲಿಲ್ಲ. ಆವಾಗ ಬೇರೆ ಪಕ್ಷದಿಂದ ನಿಂತ್ಕೊಂಡಾಗ ಅದು ಚುನಾವಣೆ ಪ್ರಕ್ರಿಯೆ ಹಾಗೇನೆ, ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿ ನಿಂತಾಗ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ನೋಡ್ಬೇಕಾಗ್ತದೆ ಬಿಟ್ಟರೆ ಬೇರೆ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಿ. ಆದರೆ ಅದಾದ ನಂತರ ಸೋತ ನಂತರ ಅವ್ರನ್ನ ಮಂತ್ರಿ, ನಮ್ಮ ಸರ್ಕಾರ ಬಂದಾಗ, ಕೇಂದ್ರ ಸರ್ಕಾರ ಪ್ರಪ್ರಥಮ ಬಾರಿಗೆ ಭಾರತ ಸರ್ಕಾರ ಬಂದಾಗ, ಬ್ರಿಟಿಷರು ಭಾರತ ಬಿಟ್ಟು ತೊಲಗಿದ ಮೇಲೆ, ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಅವ್ರನ್ನ ಮಂತ್ರಿಯನ್ನಾಗಿ ಮಾಡಿದ್ದು ಯಾರು? ಯಾರು? ಕಾಂಗ್ರೆಸ್ನವರು. ಅದೇ ಇವತ್ತು ನಿಮಗೆ ನಾಚಿಕೆ ಆಗಲ್ಲ? ಇದೆಲ್ಲ ಸುಳ್ಳು ಹೇಳ್ಕೊಂಡು ನಿಂತಿದ್ದೀರಲ್ಲ, ಏನು ಕ್ರಮ ತಗೊಂಡಿದ್ದೀರ Amit Shah ಮೇಲೆ? ನಿಮಗೆ ನಾಚಿಕೆ ಮಾನ ಮರಿದ್ರೆ ಮೊದಲು Amit Shah ಅವ್ರ ಮೇಲೆ ಕ್ರಮ ತಗೊಂಡು ಇದೆಲ್ಲ ಸುಳ್ಳು ಹೇಳಕ್ಕೆ ನಮ್ಮ ಮುಂದೆ ಬರ್ಬೇಕು ನೀವು. ಇಷ್ಟೇ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಇವತ್ತು ನನಗನ್ನಿಸ್ತದೆ, ಇವತ್ತು ಬಂದು 100ಕ್ಕೆ 100 ಯಶಸ್ವಿ ಆಗಿದೆ.
ಬಂದ್ ಎನ್ನುವಂಥದ್ದು ಅದು ಸ್ವಯಂ ಘೋಷಿತ ಬಂದಾಗಿ ಇವತ್ತು ನಮ್ಮ Mysuru ಪಟ್ಟಣದ ಎಲ್ಲ ಜನತೆಗಳು ಇದಕ್ಕೆ ಸ್ಪಂದಿಸಿದ್ದಾರೆ. ಈ ಬಂದು ಯಶಸ್ವಿಯಾಗಿದೆ. ಮತ್ತು 17ನೇ ತಾರೀಕು ಏನು Amit Shah ಅವರು ಅಂಬೇಡ್ಕರ್ ಸಾಹೇಬ್ರವರಿಗೆ ಒಂದು ಅಗೌರವ ತರುವ ರೀತಿಯಲ್ಲಿ ಮಾತಾಡಿದಾರೋ ಅದನ್ನು ಧರ್ಮಾತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಖಂಡಿಸ್ತೀವಿ ಅದನ್ನು. ಮತ್ತು ಕೂಡಲೇ ಅವರು ನಮ್ಮ ಗುರುಗಳು ಹೇಳಿದ ಹಾಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ನಾವು ಒತ್ತಾಯಿಸ್ತೇವೆ. ಮತ್ತು ಕ್ಷಮೆ ಕೇಳಬೇಕು. ಅವರು ಕ್ಷಮೆ ಕೇಳೋ ಮೂಲಕ ನಾನು ಕೂಡ ಈ ಭಾರತದ ಪ್ರಜೆ ಮತ್ತು ಸಂವಿಧಾನವನ್ನು ನಾನು ಗೌರವಿಸ್ತೇನೆ. ಅಂಬೇಡ್ಕರ್ ಅವರು ಏನು ನಮಗೆ ಸಂವಿಧಾನ ಶಿಲ್ಪಿಯಾಗಿದ್ದಾರೋ ಅದನ್ನು ನಾನು ಗೌರವಿಸ್ತೇನೆ ಅಂತ ಅವರು ನಮ್ಮ ದೇಶದ ಪ್ರಜೆಗಳಿಗೆ ತಿಳಿಸ್ಬೇಕಾಗಿದೆ. ಅವರು ಮಾತಾಡಿದ್ದು ಅದು ಅಕ್ಷಮ್ಯ ಅಪರಾಧ ಎನ್ನುವಂಥದ್ದನ್ನು ನಾವು ಖಂಡಿತವಾಗಿಯೂ ಅವ್ರು ಮಾಡಿರೋ ಮಾತನ್ನು ವಿರೋಧಿಸ್ತೇವೆ ಮತ್ತು ಖಂಡಿಸ್ತೇವೆ.
Amit Shah ಅವರು ಮಾಡಿರ್ತಕ್ಕಂಥದ್ದು ತುಂಬ ನೋವನ್ನುಂಟು ಮಾಡಿದೆ, ಅಪಮಾನಕರವಾದದ್ದು. ಅವರು ಕೂಡಲೇ ಕ್ಷಮೆ ಕೇಳಬೇಕು ಹಾಗೂ ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಎಲ್ಲ ಕಡೆ ಸ್ಪಂದಿಸ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅವಮಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಿಂಬಾಲಕರಿಗೆ, ಅನುಯಾಯಿಗಳಿಗೆ ಮಾತ್ರ ಅಲ್ಲ, ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಎಲ್ಲ ಜನತೆಗೂ ಕೂಡ ನೋವುಂಟಾಗಿದೆ. ಆ ಅಂಗವಾಗಿ Mysuru ಇನಲ್ಲಿ ಕೂಡ BG Vijayakumar ಅವರು ತಮ್ಮ ಪಕ್ಷದ ನೇತೃತ್ವದಲ್ಲಿ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಸೇರಿಸಿ ಪಕ್ಷೇತರವಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳನ್ನ, ಅಭಿಮಾನಿಗಳನ್ನ ಹಾಗೂ ಇನ್ನಿತರ ಸಂಘಟನೆಗಳ ಕಾರ್ಯಕರ್ತರನ್ನ, ಜನತೆಗಳನ್ನೆಲ್ಲ ಸೇರಿಸಿ ತುಂಬ ಯಶಸ್ವಿಪೂರ್ಣವಾಗಿ Mysuru ಬಂದನ್ನು ಮಾಡಿದ್ದಾರೆ. ಇದು ಸಾರ್ಥಕವಾಗ್ತದೆ ಅನ್ನುವಂಥ ನಂಬಿಕೆ ಇದೆ. ಯಾಕೆ ಅಂತ ಅಂದರೆ ಜನಗಳ ಧ್ವನಿ ಅಂತಕ್ಕಂಥದ್ದು ಮಹತ್ತರವಾದದ್ದು. ಈ ಜಗತ್ತಿನಲ್ಲಿ ಜನದ ಧ್ವನಿ ಮುಂದೆ ಯಾವುದೂ ಇಲ್ಲ. ಜನದ ಧ್ವನಿ ಸರ್ಕಾರನೇ ಕೂಡ ಕೆಡವಿರುವಂಥದ್ದು ನಾವು ಹಲವಾರು ಉದಾಹರಣೆಗಳನ್ನ ನೋಡ್ತೇವೆ. Amit Shah ಅವರು ಮಾಡಿರ್ತಕ್ಕಂಥದ್ದು ಒಂದು 5 ನಿಮಿಷಗಳ ಕಾಲ ಅವರು ಒಂದು ವಿವೇಚನೆ ಮಾಡಿದ್ರೆ ತಾನು ಈ ಥರ ಮಾತಾಡಬಾರ್ದಾಗಿತ್ತು ಅನ್ನುವಂಥ ಮನವರಿಕೆ ಅವ್ರಿಗೆ ಆಗ್ಬೋದು. ಅವರು ಉನ್ನತವಾದಂಥ ಸ್ಥಾನದಲ್ಲಿರುವಂಥವರು, ಆ ಸ್ಥಾನದಲ್ಲಿ ಇದ್ಕೊಂಡು ಅಂತ ಮಾತಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಅವರು ಕ್ಷಮೆ ಕೇಳಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅವರ ಒಂದು ದಕ್ಷತೆಯನ್ನು ಮೆರೀಬೇಕು. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಗೌರವವನ್ನು ಕೊಡಬೇಕು. ಗೌರವ ಕೊಡೋದ್ರ ಮೂಲಕ ನಾನು ಕೂಡ ಪ್ರಜಾಪ್ರಭುತ್ವವಾದಿ ಎನ್ನುವಂತಹ ವ್ಯಕ್ತಿ ಛಾಪನ್ನು ಮೂಡಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸ್ತೇನೆ.
ಕೇಂದ್ರ ಗೃಹ ಸಚಿವ Amit Shah ಅವರ ಅಂಬೇಡ್ಕರ್ ವಿರುದ್ಧವಾದ ಹೇಳಿಕೆಯನ್ನು ಖಂಡಿಸಿ Mysuru ಇನಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಪ್ರಮುಖವಾಗಿ ಇವತ್ತು Mysuru ಬಂದ್ಗೆ ಕರೆ ನೀಡಿದ್ದು ದಲಿತ ಸಂಘರ್ಷ ಸಮಿತಿಯವರಾಗಿರ್ಬೋದು, BSP ಮುಖಂಡರಾಗಿರ್ಬೋದು, ಅಥವಾ ಸ್ವಾಮೀಜಿಗಳಾಗಿರ್ಬೋದು, ರೈತ ಮುಖಂಡರಾಗಿರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಬೆಂಬಲವನ್ನು ನೀಡ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಸಬರ್ಬನ್ ಬಸ್ ಸ್ಟ್ಯಾಂಡ್ನ ಮುಂಭಾಗ ಎಲ್ಲರೂ ಕೂಡ ಕೂತು ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ನಾನು ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತೇನೆ. ಪ್ರಮುಖವಾಗಿ ಜ್ಞಾನಪ್ರಕಾಶ್ ಸ್ವಾಮೀಜಿ ಗುರುಗಳಾಗಿರ್ಬೋದು ಅಥವಾ BSP ಮುಖಂಡರಾಗಿರ್ಬೋದು, ನರೇಂದ್ರ ಅವರಾಗಿರ್ಬೋದು, ಎಲ್ಲರೂ ಕೂಡ ನಮ್ಮೊಟ್ಟಿಗಿದ್ದಾರೆ. ತಿಂಡಿ ಕೂಡ ಅವ್ರು ಮಾಡಿಲ್ಲ, ಇಲ್ಲೇ ಬಂದು ತಿಂಡಿ ಮಾಡ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ನಾವು ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಹೋಗ್ತೀವಿ. ಪ್ರಮುಖವಾಗಿ ಸ್ಟ್ರೈಕ್ ಹಮ್ಮಿಕೊಂಡಿದ್ದೀರಾ, ಬಂದು ಎಲ್ಲ ಕಡೆ ಬೆಂಬಲ ಹೇಗೆ ಸಿಗ್ತಾ ಇದೆ ಅಂತ?
ಸರ್, ಬೆಳಿಗ್ಗೆ 7 ಗಂಟೆಯಿಂದ ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಸಮುದಾಯದ ಮುಖಂಡರುಗಳು ಈ ಬಂದ್ಗೆ ಯಶಸ್ವಿಯಾಗಿ ಎಲ್ಲ ಸ್ವಯಂ ಆಗಿ ಬಂದ್ ಮಾಡಿಕೊಂಡು ಸಹಕಾರ ಕೊಡ್ತಾ ಇದ್ದಾರೆ. ಬೆಳಿಗ್ಗೆ 7 ಗಂಟೆಯಿಂದ ಇಲ್ಲೇ ಇದ್ದೇವೆ, ಇಲ್ಲೇ ತಿಂಡಿ ಮಾಡ್ತಾ ಇದ್ದೇವೆ. ಮುಂದೇನು ಸಂಜೆ 4ರ ತನಕ ಈ ಒಂದು ಬಂದ್ ಯಶಸ್ವಿ ಆಗುತ್ತೆ. ದೆಹಲಿಯ ಕೆಂಪು ಕೋಟೆಗೆ ಅಮಿತ್ ಶಾಗೆ ಪ್ರಧಾನಿಯವರಿಗೆ ಮುಟ್ಟುವರೆಗೂ ಮಾಡ್ತೇವೆ.
ಈಗ ಗುರುಗಳೇ, ಪ್ರಮುಖವಾಗಿ ಇವಾಗ ಅವ್ರು ಹೇಳಿರೋ ಹೇಳಿಕೆಯನ್ನ ತಿರ್ಚಿದ್ದಾರೆ ಅಂತ ಕೂಡ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ 16 ಸೆಕೆಂಡ್ ಆಡಿಯೋ ವಿಡಿಯೋ ಮತ್ನ ಬಿಟ್ಟಿದ್ದಾರೆ, ಪೂರ್ತಿ ವಿಡಿಯೋ ಬಿಟ್ಟಿಲ್ಲ ಅನ್ನೋ ಮಾತುಗಳನ್ನ ಕೂಡ BJP ಅವರು ಸಮರ್ಥನೆ ಮಾಡ್ಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಗುರು
ನಾನು BJPಯ ಮತ್ತು ಜನಸಂಘದ RSSನ ಮುಖಂಡರುಗಳು ಕೇಳ್ಕೊಳ್ತೇನೆ, ಯಾವುದನ್ನೇ ತಿರುಚಿ ನೀವು ಪ್ಯಾಸನ್ ಅನ್ನೋ ಪದವನ್ನು ಯಾಕೆ ಬಳಸಿದ್ರಿ? ನಿಮಗೆ ಅಂಬೇಡ್ಕರ್ ಪ್ಯಾಸನ್, ನಮಗೆ ಪ್ರಾಣ, ಇಡೀ ಬಹುತ್ವದ ಭಾರತಕ್ಕೆ ಪ್ರಾಣ ಇದ್ದಾಗೆ. ನೀವು ಪ್ಯಾಸನ್ ಅನ್ನೋ ಪದ ಯಾಕೆ ಬಳಸಿದ್ರಿ? ಅದನ್ನು ತಿರುಚಿಬಿಟ್ಟಿದ್ದೀರಾ? ನಿಮ್ಮ ನಾಟಕೀಯ ಬೆಳವಣಿಗೆ ನಡೆಯೋದಿಲ್ಲ. ಈ ದೇಶದಲ್ಲಿ ಜನ ಜಾಗೃತ ಆಗ್ತಿದ್ದಾರೆ. ಜನವರಿ 26ನೇ ತಾರೀಕು ನೀವು ಧ್ವಜಾರೋಹಣ ಮಾಡ್ತಿರಲ್ಲ, ರಾಷ್ಟ್ರವಂದನೆ ಮಾಡ್ತಿರಲ್ಲ, ಆ ಧ್ವಜ ಅನುಮೋದನೆ ಮಾಡಿದ್ದು ಯಾರು? ಪ್ಯಾಸನ್ ಅವ್ರು ಮಾಡಿದ್ರಾ? ಅಂಬೇಡ್ಕರೇ ಅನುಮೋದನೆ ಮಾಡಿದ್ದು. ನಿಮ್ಮ ಪ್ಯಾಸನ್ ಹೀರೋಗಳು ಸಾರ್ವರ್ಕರು, ಗೋಳ್ವರ್ಕರ್, ನಿಮ್ಮ ಪ್ಯಾಸನ್ ಹೀರೋಗಳು ಇದಾರಲ್ಲ, ಅವ್ರು ಮಾಡಿಲ್ಲ, ಬಾಬಾ ಸಾಹೇಬ್ರು ಮಾಡಿರೋದು. ಹಾಗಾಗಿ ನೈತಿಕತೆ ಇದ್ದರೆ ಪ್ರಧಾನಿಗಳು ಮತ್ತು Amit Shah ಅವರು ರಾಷ್ಟ್ರ ಧ್ವಜಕ್ಕೆ ಅಪಮಾನ ಮಾಡ್ದಂಗೆ ಆಯಿತು, ರಾಷ್ಟ್ರ ಲಾಂಛನಕ್ಕೆ ಅಪಮಾನ ಮಾಡ್ದಂಗಾಯ್ತು, ರಾಷ್ಟ್ರಕ್ಕೆ ಅಗೌರವ ಮಾಡ್ದಂಗಾಯ್ತು. ಕ್ಷಮೆ ಕೇಳಲಿಲ್ಲ ಅಂದರೆ ದೆಹಲಿಗೆ ಲಕ್ಷಾಂತರ ಜನ ಬರ್ತಾ ಇದ್ದೀವಿ. ಜನವರಿ 26ನೇ ತಾರೀಕು ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ, ಧ್ವಜವಂದನೆ ಮಾಡಲಿಕ್ಕೆ ನೈತಿಕತೆ ಇಲ್ಲ ಸನ್ಮಾನ್ಯ ಪ್ರಧಾನಿಗಳೇ.
ಸರ್, ಈಗ ನೀವು ಕೂಡ ಹಲವಾರು ವರ್ಷಗಳಿಂದ ಈ ರೀತಿಯಾದ ಬೆಳವಣಿಗೆಗಳು ನೋಡ್ಕೊಂಡ್ ಬಂದಿದ್ರ, ಒಂದು ಪಕ್ಷದಲ್ಲಿ ಪ್ರಮುಖವಾಗಿ ಗುರುತಿಸ್ಕೊಂಡಿದ್ರ ಕೂಡ. ಈಗ ಈ ರೀತಿ ಬೆಳವಣಿಗೆ ಆದಾಗ ನೀವು ಪ್ರಥಮವಾಗಿ ಇದನ್ನ ಅಬ್ಸರ್ವ್ ಮಾಡಿದಾಗ ನಿಮ್ಗೇನು ಅನ್ನಿಸ್ತು ಅಂತ?
ಮೋದಿ ಅವರಿಗೆ ಮೊದಲನೇ ಸೋಲನ್ನು ಕೊಟ್ಟವರು ರೈತರು. ಅದೇ ದಾರಿಯಲ್ಲಿ ಕೂಡ ಈ ಶೋಷಿತ ಸಮಾಜ ಹೋಗುತ್ತೆ.
ರೈತರ ದಾರಿಯಲ್ಲೇ ನಾವು ಹೋರಾಟವನ್ನು ರೂಪಿಸ್ತೇವೆ. ಡೆಲ್ಲಿ ಚಲೋನ ಇಟ್ಕೊತೀವಿ. ಡೆಲ್ಲಿಯಲ್ಲಿ ನಾವು ಇವರನ್ನ ಕಟ್ಟಾಕುವಂಥ ಕೆಲಸವನ್ನು ಮಾಡ್ತೇವೆ. ಬಾಬಾ ಸಾಹೇಬ್ರಿಗೆ ಆದಂಥ ಅವಮಾನ ಇಡೀ ರಾಷ್ಟ್ರಕ್ಕೆ ಅವಮಾನ ಮಾಡಿದ್ದಾರೆ. ಈ ರಾಷ್ಟ್ರದ ಜನ ಸುಮ್ಮನೆ ಕೂರೋದಿಲ್ಲ ಅಂತ ಹೇಳ್ತಾ ಈ ಮಾತನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ.
ಜೊತೆಗೆ ರೈತ ಮುಖಂಡರು ಕೂಡ ನಮ್ಮೊಟ್ಟಿಗಿದ್ದಾರೆ ಇವತ್ತು. ಅವರು ಕೂಡ ಸ್ಟ್ರೈಕ್ನಲ್ಲಿ ಭಾಗಿಯಾಗಿರೋದನ್ನು ಕೂಡ ಕಾಣ್ತಾ ಇದೀವಿ. ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನು ಮಾತಾಡಿಸುವಂತ ಪ್ರಯತ್ನವನ್ನು ಮಾಡೋಣ. ಸರ್, ಪ್ರಮುಖವಾಗಿ ಈ ಸ್ಟ್ರೈಕ್ಗೆ ನೀವು ಬೆಂಬಲ ನೀಡ್ತಾ ಇದ್ದೀರಾ. ಇದೊಂದೇ ಅಲ್ಲ, ರೈತ ಮುಖಂಡರುಗಳು ಅನೇಕ ಬೆಂಬಲಗಳನ್ನ ಈ ರೀತಿಯಾದ ಹೋರಾಟಕ್ಕೆ ನೀಡ್ತಾ ಬಂದಿದ್ದೀರಾ. ಪ್ರಮುಖವಾಗಿ ಈಗ ರೈತರ ಹೋರಾಟಕ್ಕೆ ಅಲ್ಲಿ ದೆಹಲಿಯಲ್ಲಿ ಬೆಂಬಲ ಸಿಗುತ್ತಾ ಅಂತ, ನೀವು ಕೊಡುವಂತ ಬೆಂಬಲಕ್ಕೆ ಅಲ್ಲಿ ಬೆಂಬಲ ಸಿಗುತ್ತಾ ಅಂತ ಸರ್?
ಈಗಾಗಲೇ ತಮಗೆಲ್ಲ ಸಮಾಜಕ್ಕೆ ಗೊತ್ತಾಗಿದೆ, ಏನು ಮೋದಿ ಸರ್ಕಾರ ಬಂದ ಮೇಲೆ ಇಡೀ ದೇಶದಲ್ಲಿ ಅಶಾಂತಿ ಸೃಷ್ಟಿಯಾಗಿದೆ. ಜಾತಿ ಧರ್ಮಗಳ ಮಧ್ಯೆ ಮಧ್ಯೆ ದ್ವೇಷ ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವ್ರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ದೇಶ ಮುಂದುವರಿಬೇಕು, ಶ್ರಮಜೀವಿಗಳಿಗೆ ನ್ಯಾಯ ಕೊಡಬೇಕು, ದಲಿತರು, ರೈತರು, ಕಾರ್ಮಿಕರಿಗೆ ಏನೇನು ಈ ದೇಶದಲ್ಲಿ ಕಾನೂನುಗಳಿದೆ, ಆ ಕಾನೂನಿಂದ ಏನೇನು ತೊಂದರೆ ಆಗ್ತಾಯಿದೆ ಅವ್ರು ರಕ್ಷಣೆ ಮಾಡಿ ಅಂತೇಳಿ ಹೋರಾಟ ಮಾಡಿದ ಸಂದರ್ಭದಲ್ಲೂ ಕೂಡ ರೈತ ಬೆಳೆದಂಥ ಬೆಳೆಗಳಿಗೆ ಇಲ್ಲಿವರೆಗೂ ಕೂಡ ವೈಜ್ಞಾನಿಕ ಬೆಲೆ ಕೊಟ್ಟಿಲ್ಲ. ಕಾರ್ಮಿಕರಿಗೂ ಕೂಡ ಏನು ಕಾನೂನಿದೆ ಆ ಕಾನೂನುಗಳೆಲ್ಲನೂ ವಜಾ ಮಾಡಿ ಅವ್ರಿಗೂ ಕೂಡ ನ್ಯಾಯ ಸಿಗುವಂಥ ನಿಟ್ಟಿನಲ್ಲಿಲ್ಲ. ಎಲ್ಲವನ್ನೂ ಕೂಡ ಖಾಸೀಕರಣ ಮಾಡುವಂಥ ಸಂದರ್ಭದಲ್ಲಿ ರೈತ ಹೋರಾಟ ನಡೀತು. ಮೋದಿಯವರು ರೈತರಿಗೆ ಭಾಳ ಲಘುವಾಗಿ ಕಂಡ್ರು, ಅವ್ರ ಸ್ಟ್ರೈಕಿಗೆ ಬೀದಿಗೆಲ್ಲ ಮೊಳೆ ಹೊಡೆದ್ರು, ಏನೇನು ಮಾಡ್ಬೇಕು ಎಲ್ಲನೂ ಮಾಡಿದ್ರು. ಆದರೂ ರೈತರು ಕೂಡ ಹೋರಾಟ ಮಾಡಿದ್ರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅಷ್ಟು ಸುಲಭ ಅಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರ ಶ್ರಮದಿಂದ, ತ್ಯಾಗದಿಂದ ಸ್ವತಂತ್ರ ಬಂದ 3 ವರ್ಷಗಳಲ್ಲಿ ಅವರು ಇಡೀ ದೇಶವನ್ನು ಸುತ್ತಿ ಪ್ರಪಂಚದ ಎಲ್ಲ ಸಂವಿಧಾನವನ್ನು ಓದಿ ಒಬ್ಬ ಕಟ್ಟ ಕಡೆ ವ್ಯಕ್ತಿಗೆ ಯಾವ ರೀತಿ ನ್ಯಾಯ ಕೊಡಬೇಕು ಅಂತೇಳಿ ಸಂವಿಧಾನದಲ್ಲಿ ಬರೀದ್ದಾರೆ. ಅದನ್ನು ವಿಮರ್ಶೆ ಮಾಡಿ ಇವತ್ತು ಪಾರ್ಲಿಮೆಂಟು ಸಂವಿಧಾನ ಬಂದ ಮೇಲೆ ನಾವು ಎಲ್ಲರೂ ಕೂಡ ಒಪ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಯಾವ ರಂಗದಲ್ಲಿ ಅನ್ಯಾಯ ಆಗಿದೆ, ಎಲ್ಲೆಲ್ಲಿ ರಿಸರ್ವೇಷನ್ ಪಾಲಿಸಿ ಜಾರಿ ಆಗಿಲ್ಲ, ಆ ನಿಟ್ಟಲ್ಲಿ ಕೆಲಸ ಮಾಡೋದು ಬಿಟ್ಟು ಇವರು ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ ನೆನೆದ್ರೆ ನಿಮಗೇನು ಪ್ರಯೋಜನ ಆಗಲ್ಲ, ನೀವು ರಾಮನ್ನ ಇನ್ನೊಬ್ಬನ್ನ ಭಕ್ತಿ ಮಾಡಿದ್ರೆ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳೋಂಥದ್ದು ಇದೆಯಲ್ಲ, ಇದು ಅವ್ರು ಬಂದಿರತಕ್ಕಂಥ ಇತಿಹಾಸವನ್ನು ಇವತ್ತು ಪಾರ್ಲಿಮೆಂಟ್ಲಿ ಹೇಳಿದ್ದಾರೆ. ಅದರಿಂದ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು, ಅವರ ಸಂಪುಟದಿಂದ ವಜಾ ಮಾಡಬೇಕು ಅಂತೇಳಿ ಇವತ್ತು Mysuru ಇನಲ್ಲಿ ಎಲ್ಲ ಪ್ರಗತಿಪರರು ಕೂಡ ಎಲ್ರಿಗೂ ಸಂಬಂಧಪಟ್ಟದ್ದು, ಯಾವುದೇ BJP, Congress, ರೈತ ಸಂಘ ಸಂಬಂಧಪಟ್ಟಂಥ ಸಂವಿಧಾನ ಅಲ್ಲ, ಇದು ನಮಗೆ ನಾವೇ ಒಪ್ಕೊಂಡ ಸಂವಿಧಾನ. ಇದು ಎಲ್ಲರೂ ಕೂಡ ಬೀದಿಗಿಳಿದು ಹೋರಾಟ ಮಾಡುವಂಥ ಕೆಲಸವನ್ನು ಆಗಬೇಕು. ಮತ್ತೇನು 26ನೇ ತಾರೀಕು ಗಣರಾಜ್ಯೋತ್ಸವದಲ್ಲಿ ಬಾಯ್ಕಟ್ ಮಾಡುವಂಥ ಕೆಲಸವನ್ನು ನಮ್ಮ Mysuru ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ನಾವೊಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು Mysuru ಇನಲ್ಲಿ ಹಮ್ಮಿಕೊಳ್ತೀವಿ ಅಂತೇಳಿ ಈ ಮಾತು ಮೂಲಕ ನಾವು ರೈತ ಸಂಘ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ನಮ್ಮೊಟ್ಟಿಗೆ ಮಾತನಾಡೋದಕ್ಕೆ DSSನ ನರೇಂದ್ರ ಅವರು ಕೂಡ ಇದ್ದಾರೆ. ಅವ್ರನ್ನು ಮಾತಾಡ್ಸೋಣ, ಅವ್ರೇನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ಸರ್, ಪ್ರಮುಖವಾಗಿ ಈಗ ಬೇರೆ ಪಕ್ಷಗಳು ಈ ಒಂದು ಪ್ರತಿಭಟನೆಗೆ ಮತ್ತು ಬಂದ್ಗೆ ಸಪೋರ್ಟ್ ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಬಿಜೆಪಿ ನಾಯಕರುಗಳು ಹೇಳ್ತಾ ಇರೋದೇನಂದ್ರೆ, ಬೇರೆ ಪಕ್ಷದವರೇ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದ್ದು, ನಾವು ಮಾಡ್ತಾ ಇಲ್ಲ, ಅವ್ರು ಮಾಡಿರೋಂಥ ಅವ್ರು ವಾಸಿಸ್ತಾ ಇದ್ದ ಸ್ಥಳಗಳನ್ನೆಲ್ಲ ನಾವು ಎಲ್ರಿಗೂ ತಿಳಿಸುವಂತ ಕೆಲಸ ಮಾಡ್ತಾ ಇದೀವಿ ಅನ್ನೋ ನಿಟ್ಟಿನಲ್ಲಿ ಸಮರ್ಥನೆ ಮಾಡ್ಕೋತಾ ಇದ್ದಾರೆ.
ಬಿಜೆಪಿಯವರು ಒಂದು ಗಿಮಿಕ್ ಮಾಡ್ತಾ ಇದ್ದಾರೆ. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ರನ್ನ ಯಾವ ರೀತಿ ವರ್ಣಿಸ್ಬೇಕು, ಯಾವ ರೀತಿ ಮಾತಾಡಬೇಕು ಅಂತೇಳಿ ಗೊತ್ತಿದ್ದು ಜಾಣಪಜ್ಞಾಗಿರುವಂಥ ಒಬ್ಬ ಗುಂಡ, ಒಬ್ಬ ಗಡಿಪಾರಾಗಿದ್ದಂಥ ಗೃಹ ಮಂತ್ರಿ Amit Shah ಇವತ್ತು ಬಾಬಾ ಸಾಹೇಬರ ಹೆಸರು ಹೇಳಕ್ಕೆ ಬಿಜೆಪಿಯವ್ರಿಗಾಗ್ಲಿ ಮತ್ತು Amit Shah ಆಗಲಿ ಅವ್ರಿಗೆ ಯೋಗ್ಯತೆ ಇಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ಇವತ್ತು ಜನರಿಗೆ ತಪ್ಪು ಮಾಹಿತಿಯನ್ನ ಕೊಡೋಕ್ಕೋಸ್ಕರ ಈ ರೀತಿ ನಾಟಕೀಯ ಬೆಳವಣಿಗೆಯನ್ನು ಬಿಜೆಪಿಯವ್ರು ಮಾಡ್ತಿದ್ದಾರೆ. ನೀವು ಚುನಾವಣೆ ಬಂದಾಗ ದಲಿತರನ್ನ, ಹಿಂದುಳಿದವ್ರನ್ನ, ಶೋಷಿತರನ್ನ ಓಟ್ ಬೇಕು, ಅವಾಗ ಬಾಬಾ ಸಾಹೇಬ್ರ ಹೆಸರು ಹೇಳ್ತೀರಿ. ಇವಾಗ ಇಷ್ಟು ದಿನದ ತನಕ ಯಾವ ಸಾಲ ಹಾಕ್ತಿದ್ರಿ ನೀವು? ಈಗ ಮೊನ್ನೆ ನೀಲಿ ಸಾಲು, ಬಾಬಾ ಸಾಹೇಬ್ರ ಸಾಲು ಮೊನ್ನೆ ನೆನಪು ಬಂದ್ಬಿಟ್ಟಿದೆ. ಮೊನ್ನೆ ಗುಲ್ಬರ್ಗಾದಲ್ಲಿ ದಲಿತರನ್ನ ಟಾರ್ಗೆಟ್ ಮಾಡಿ ನೀವು ಹೋರಾಟ ಮಾಡಕ್ ಹೋಗುವಾಗ ಇದುವರೆಗೂ ಕೇಸರಿ ಸಾಲ ಹಾಕ್ತಿದ್ದಂತೆಯವರು ಈಗ ಬಾಬಾ ಸಾಹೇಬ್ರ ಚಿಹ್ನೆಯನ್ನ, ಬಾಬಾ ಸಾಹೇಬ್ರನ್ನ ಸಾಲನ್ನ ಹಾಕೊಂಡು ನಾಟಕ ಮಾಡ್ತಾರಂತ ಬಿಜೆಪಿಯವ್ರಿಗೆ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕಂತ ನೈತಿಕತೆ ಹಕ್ಕಿಲ್ಲ. ಇವತ್ತು Amit Shah ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ನರೇಂದ್ರ ಮೋದಿ ಅವರು ಅವ್ರನ್ನ ಕ್ಯಾಬಿನೆಟ್ ಇಂದ ಅವ್ರನ್ನ ವಜಾ ಮಾಡಬೇಕು ಅಂತೇಳಿ ಮುಖಾಂತರ ಒತ್ತಾಯ ಮಾಡ್ತಿದ್ದೇವೆ.
Thank you, thank you. ಇದಿಷ್ಟು ಏನು ಇಲ್ಲಿ ಪ್ರತಿಭಟನಾಕಾರರು ಮಾತನಾಡ್ತಾ ಇರ್ತಕ್ಕಂಥದ್ದು. ಸ್ವಾಮೀಜಿ ಆಗಿರ್ಬೋದು, ರೈತ ಮುಖಂಡರಾಗಿರ್ಬೋದು, DSSನ ಮುಖಂಡರಾಗಿರ್ಬೋದು, BJP ಮುಖಂಡರಾಗಿರ್ಬೋದು, ಎಲ್ಲರೂ ಸೇರಿ ಅವರ ಒಂದು ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆ ಹೇಳೋದಾದ್ರೆ ಇವತ್ತಿನ ಈ Mysuru ಬಂದ್ ಯಶಸ್ವಿ ಆಗುತ್ತಾ, 4 ಗಂಟೆಗಳ ತನಕ ಸ್ಟ್ರೈಕ್ ಹೀಗೆ ಮುಂದುವರಿಯುತ್ತಾ ಅನ್ನೋದನ್ನು ಕೂಡ ನಾವು ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.